Hi friends, ಇವತ್ತು ದೊಡ್ಡಪತ್ರೆ ಎಲೆ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ. ಸಿಂಪಲ್ ಆಗಿದೆ, ಈಸಿಯಾಗಿದೆ, ಬ್ರೇಕ್ಫಾಸ್ಟಿಗೆಲ್ಲ ಮಾಡ್ಕೋಬೋದು ಇದನ್ನು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
The neon signs light up the night.
ಇವಾಗ ದೊಡ್ಡಪತ್ರೆ ಚಿತ್ರಾನ್ನ ಮಾಡೋಕ್ಕೆ ನಾನಿಲ್ಲಿ ದೊಡ್ಡಪತ್ರೆ ತಗೊಂಡಿದ್ದೀನಿ. ಒಂದು 30ರಿಂದ 32 ಆಗೋಷ್ಟು ಇದೆ ಇಲ್ಲಿ. ಒಂದು 7ರಿಂದ 8 ಗ್ರೀನ್ ಚಿಲ್ಲಿ ತಗೊಂಡಿದ್ದೀನಿ. ನಾನಿವಾಗ ಇದನ್ನು ಕಟ್ ಮಾಡ್ಕೋಬೇಕು ಸ್ವಲ್ಪ. ಇದನ್ನು ಕಟ್ ಮಾಡಿಕೊಂಡು ಒಂದು ತುಪ್ಪದಲ್ಲಿ ಸ್ವಲ್ಪ ಹುರಿಬೇಕಾಗುತ್ತೆ.
Streams, dancing shadows under glowing beams. Let the rhythm take control.
ಬಾಣಲಿಗೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ.
Ignite your soul. Colors flash, they
ಇದಕ್ಕೆ ಕಟ್ ಮಾಡಿರೋಂತಹ ದೊಡ್ಡಪತ್ರೆ ಎಲೆಗಳನ್ನು ಹಾಕೋಬೇಕು.
nothing compares.
ಇದೊಂದು ಸ್ವಲ್ಪ ಹೊತ್ತು ಈ ಥರ ಫ್ರೈ ಮಾಡ್ಕೋಬೇಕು, ಒಂದೆರಡು ಮೂರು ನಿಮಿಷ.
Skyscrapers
ಇದ್ರ ಜೊತೆನೆ ನಾವಿಲ್ಲಿ ಗ್ರೀನ್ ಚಿಲ್ಲಿ ತಗೊಂಡಿದ್ದೀವಿ, ಇದನ್ನು ಕೂಡ ಕಟ್ ಮಾಡಿ ಹಾಕೋಬೇಕು. ಒಂದೆರಡು ನಿಮಿಷ ಫ್ರೈ ಆಗಿದೆ ಇವಾಗ. ಇಷ್ಟಾದರೆ ಸಾಕು. ಇದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ ಇದನ್ನು.
citywide, a symphony where hearts
ಎಣ್ಣೆ ಹಾಕೋತಾ ಇದ್ದೀನಿ.
The echo of a fleeting glance, lost in the pulse of a reckless dance.
ಸಾಸಿವೆ,
Caught in the glow of fleeting time, a spark of love that feels
ಸ್ವಲ್ಪ ಜೀರಿಗೆ,
The echo of a fleeting glance,
ಕಡಲೆ ಬೀಜ. ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಹೊತ್ತು ಒಂದು 30 ಸೆಕೆಂಡ್ಸ್ ಹಂಗೇನೆ ಹುರ್ಕೋಬೇಕು.
a spark of love that feels divine. Let the rhythm take control. Feel the beat, ignite your soul. Colors flash, they paint the air. Hold the moment,
ಕಡಲೆಬೇಳೆ ಹಾಕೋತಾ ಇದ್ದೀನಿ.
Electric glow, we're alive tonight. Hearts on fire.
ಸ್ವಲ್ಪ ಉದ್ದಿನಬೇಳೆ, ಕರಿಬೇವು ಸೊಪ್ಪು,
Neon signs light up the night. Electric hearts in a city so bright.
We're chasing dreams
ರುಬ್ಬಿರೋದನ್ನೆಲ್ಲ ಹಾಕ್ಕೊಂಬಿಡಿ.
dancing shadows under glowing
ಇವಾಗ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ, 2 ನಿಮಿಷನೂ ಬೇಡ, ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಆಲ್ರೆಡಿ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀವಿ ರುಬ್ಕೋಕ್ಕಿಂತ ಮುಂಚೆನೇ. ಸೊ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು
Hold the moment, nothing compares.
ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಮಿಕ್ಸ್ ಮಾಡಿಕೊಂಡು ಅನ್ನ ಮಿಕ್ಸ್ ಮಾಡೋಣ ಇದಕ್ಕೆ.
Skyscrapers hum a steady tune. Stars collide under
mix ಮಾಡ್ಕೊಳ್ಳಿ. ಇವಾಗ
our laughter echoes city.
ಈ ಚಳಿ ಟೈಮಲ್ಲೆಲ್ಲ ಈ ದೊಡ್ಡಪತ್ರೆ ಚಿತ್ರಾನ್ನ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಶೀತ ಕೆಮ್ಮಿಗೆಲ್ಲ.
Fleeting glance,
ದಿನ ಒಂದು ಒಂದು ದೊಡ್ಡಪತ್ರೆ ಎಲೆ ತಿಂದ್ರೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
caught in the glow of
ಈ ಥರ ಮಾಡಿದರೆ ತಿನ್ನದವರು ಕೂಡ ಮನೇಲಿ ಎಲ್ಲರೂ ತಿನ್ಕೊತಾರೆ ಚಿತ್ರಾನ್ನ.
the echo of a fleeting glance, lost in the pulse of a reckless dance, caught in the glow of fleeting time, a spark of love.
ಸ್ವಲ್ಪ ತೆಂಗಿನ ತುರಿ ಹಾಕೋತಾ ಇದ್ದೀನಿ.
Let the rhythm take control.
ಕೊತ್ತಂಬರಿ ಸೊಪ್ಪು,
Ignite your soul. Colors flash, they paint
half ನಿಂಬು,
Hold the moment, nothing Electric glow, we're alive tonight.
small size ನಿಂಬು ಇದು.
Hearts
gas off ಮಾಡ್ಕೊಳ್ಳಿ. ಇದನ್ನು ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ದೊಡ್ಡಪತ್ರೆ ಎಲೆ ಚಿತ್ರಾನ್ನ ರೆಡಿ ಆಗುತ್ತೆ.
The neon signs light up the night.
ರೆಡಿಯಾಗಿದೆ.
Electric hearts in a city so bright. We're chasing dreams through pixel streams, dancing shadows under glowing beams. Let the rhythm take control. Feel the beat, ignite your soul. Colors flash, they paint the air. Hold the moment, nothing compares.